ತೆಲಂಗಾಣ ರಾಜ್ಯದ ರಂಗಾರೆಡ್ಡಿ ಜಿಲ್ಲೆ ಜುಲೋನಾ ಅಣೆಕಟ್ಟಿಗೆ ಐದು ಟಿ ಎಂ ಸಿ ನೀರನ್ನು ಆಲ್ಮಟ್ಟಿ ಲಾಲ್ ಬಹಾದೂರ್ ಶಾಸ್ತ್ರಿ ಜಲಾಶಯ ನೀರನ್ನು ಹರಿಸಬೇಕೆಂದು ಕರ್ನಾಟಕ ಸರ್ಕಾರಕ್ಕೆ ತೆಲಂಗಾಣ ಸರ್ಕಾರ ಪತ್ರ ಬರೆದಿದೆ ನಮಗೆ ಕುಡಿಯಲು ನೀರಿಲ್ಲ ಹೆಚ್ಚು ಪಟ್ಟು ಬಿಸಿಲಿನ ಪ್ರಖರತೆ ಹೆಚ್ಚಿರುವುದರಿಂದ ಪ್ರಾಣಿಗಳಿಗೆ ಹಾಗೂ ಜಲಚರ ಕೈಗಾರಿಕೆಗಳಿಗೆ ನೀರನ್ನು ಕೊಡಬೇಕಾಗುತ್ತದೆ ಆದ್ದರಿಂದ ಐದು ಟಿ ಎಂ ಸಿ ನೀರು ಕೊಡಲು ಸಾಧ್ಯವಿಲ್ಲ ಯಾವುದೇ ಕಾರಣಕ್ಕೂ ಕರ್ನಾಟಕ ಸರ್ಕಾರ ತೆಲಂಗಾಣಕ್ಕೆ ನೀರು ಹರಿಸಬಾರದು ಒಂದು ವೇಳೆ ನೀರನ್ನು ಬಿಟ್ಟಿದ್ದೇ ಆದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯ ಕಾರ್ಯದರ್ಶಿಯವರಾದ ಅರವಿಂದ್ ಕುಲಕರ್ಣಿ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ ತೆಲಂಗಾಣ ರಾಜ್ಯದ ರಂಗಾರೆಡ್ಡಿ ಜಿಲ್ಲೆಯ ಜುರಾನ ಅಣೆಕಟ್ಟಿಗೆ ಐದು ಟಿ ಎಂ ಸಿ ನೀರನ್ನು ಆಲಮಟ್ಟಿಯ ಬಹದ್ದೂರ್ ಶಾಸ್ತ್ರಿ ಜಲಾಶಯದಿಂದ ನೀರನ್ನು ಹರಿಸ್ಬೇಕಿ ಕರ್ನಾಟಕ ಸರ್ಕಾರಕ್ಕೆ ತೆಲಂಗಾಣ ಸರ್ಕಾರ ಪತ್ರ ಬರೆದವು ಈಗ ನಮಗೆ ಕುಡಿಲಿಕ್ಕೆ ನೀರಿಲ್ಲ ಈಗ ಕೇವಲ ಆಲಮಟ್ಟಿ ಜಲಾಶಯದಲ್ಲಿ ಐವತ್ತೆಂಟು ಟಿ ಎಂ ಸಿ ನೀರು ಮಾತ್ರ ಅದಾವೆ ಈಗ ನಮಗೆ ಇನ್ನೂ ಬೇಸಿಗೆಯ ಪ್ರಾರಂಭದಲ್ಲಿ ಬಿಸಿಲಿನ ಪ್ರಕೃತಿ ಹೆಚ್ಚದ ಇನ್ನೂ ಮೂರು ತಿಂಗಳಕ್ಕೂ ಹೆಚ್ಚು ಪಟ್ಟು ಬೇಸಿಗೆ ಇರೋದರಿಂದ ನಮ್ಮ ಕುಡಿಲಿಕ್ಕೆ ನೀರಿನ ತತ್ವಾರ ಎದುರಾಗ್ತದೆ ಮತ್ತು ಜಾನುವಾರು ಕುಡಿಯೋಕೆ ನೀರಿಲ್ಲ ಮತ್ತು ಜಲಚರಗಳಿಗೆ ಕಾಯ್ದಿರಿಸ್ಬೇಕು ಮತ್ತು ಎನ್ ಟಿ ಪಿ ಸಿ ಐದು ಟಿ ಎಮ್ ಸಿ ನೀರು ಬಳ್ಳಾರಿಯ ಜಿಂದಾಲು ಕೊಡಬೇಕು ವಿವಿಧ ಕೈಗಾರಿಕಾ ಕೈಗಾರಿಕಾ ಇದಕ್ಕೆ ಕೊಡಬೇಕಾಗ್ತದೆ ನೀರ ಮತ್ತು ಅವೆಲ್ಲವೂ ಕೊಟ್ಟರು ನಿಮ್ಮ ನೀರು ಎಷ್ಟು ಉಳಿತದೆ ಈಗಾಗಲೇ ಕೇವಲ ನಮಗೆ ಐವತ್ತೆಂಟು ಟಿ ಎಮ್ ಸಿ ನೀರು ಅದ ಮತ್ತು ಇನ್ನೂ ನಮಗೆ ಮಾರ್ಚ್ ಇಪ್ಪತ್ತ್ ಮೂರವರೆಗೆ ನೀರು ರಸ್ತೆ ಹೇಳ ಮತ್ತೆ ಅಗತ್ಯ ಬಿತ್ತಪ್ಪ ಅಂದ್ರೆ ನಮಗೆ ಇನ್ನೂ ಏಪ್ರಿಲ್ ತನೂ ನೀರು ಬೇಕಾಗ್ತದ ಇನ್ನು ಇನ್ನೂ ಎಂಟು ಎಂಟು ಟಿ ಎಮ್ ಸಿ ನೀರು ಬೇಕು ಮತ್ತೆ ಅಂತರಲ್ಲಿ ಇವರು ಐದು ಟಿ ಎಮ್ ಸಿ ನೀರು ಕೊಡೋದ ನಮ್ಗೆ ಸಾಧ್ಯ ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಕರ್ನಾಟಕ ಸರ್ಕಾರ ತೆಲಂಗಾಣ ಸರ್ಕಾರಕ್ಕೆ ಮಳಿ ನಮಗೆ ನೀರು ಇಲ್ಲ ಅಂತ ಹೇಳ್ಬೇಕು ಅವರು ಮತ್ತೆ ಅಲ್ಲಿನೂ ಕಾಂಗ್ರೆಸ್ ಸರ್ಕಾರನೇ ಅದ ತೆಲಂಗಾಣ ರಾಜ್ಯದಲ್ಲಿ ಇಲ್ಲಿ ಕರ್ನಾಟಕದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಅದ ಪಕ್ಷದ ಒಂದು ಹಿತದೃಷ್ಟಿಯನ್ನು ಅಂದ್ರೆ ಅಲ್ಲಿನೂ ಕಾಂಗ್ರೆಸ್ ಅದ ಇದು ಕಾಂಗ್ರೆಸ್ ಇಟ್ಕೊಂಡು ನೀವೇನೇ ಪಕ್ಷದ ಹಿತವನ್ನು ಕಾಪಾಡಲಿಕ್ಕೆ ನೀರನ್ನು ನಡೆಸಿದ್ದೆ ಆದ್ರೆ ನಾವು ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಎರಡೂ ರಾಜ್ಯ ವಿರುದ್ಧ ಒಂದು ಸಂಘರ್ಷವನ್ನು ನಡೀಬೇಕಾಗ್ತದೆ ಸಂಘರ್ಷವನ್ನು ನಡೆಸಬೇಕಾಗ್ತದೆ ಆ ಕಾರಣಕ್ಕಾಗಿ ನಮ್ಮ ವಿಜಯಪುರ ಜಿಲ್ಲೆಯ ರೈತರ ಹಿತವನ್ನು ಕಾಪಾಡುವ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಒಂದು ಹನಿ ನೀರು ಕೂಡ ತೆಲಂಗಾಣ ರಾಜ್ಯಕ್ಕೆ ಬಿಡಬಾರದು ಅಂತ ತಕ್ಕೊಂಡು ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮತ್ತು ತೆಲಂಗಾಣ ಸರ್ಕಾರದವರು ಈಗ ಆಲ್ಮಟ್ಟಿ ಡ್ಯಾಮ್ ನೀರು ಕೇಳಿದ ಈ ಈಗ ಈಗೇನದ ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣ ತೀರ್ಪಾಯಿತು ಆಲಮಟ್ಟಿ ಜಲಾಶಯದ ನೀರಿನ ಮಟ್ಟವನ್ನು ನೀವು ಎತ್ತರಿಸಿಕೊಂಡು ಅದಕ್ಕೆ ಇವರು ತಕರಾರ ಮಾಡಿ ಸುಪ್ರೀಂ ಕೋರ್ಟಿಗೆ ಇವರು ದಾವ ಹಾಕಿದ್ದಾರೆ ಮತ್ತೆ ಅಷ್ಟೊಂದು ನಿಮಗೆ ಕಳ್ಕಳಿತಪ್ಪ ನೀವು ಅಲ್ಲಿ ಯಾಕೆ ದಾವ ಹಾಕಿದ್ರಿ ನಿಮಗೆ ನೀರು ಆ ದಾವನ್ನು ಹಿಂಪರ್ಕೋರಿ ನೀರು ಕೇಳಿರಿ ಅದು ಹೆಚ್ಚುವರಿ ಇದ್ರೆ ನಾವು ನೀರು ಕೊಡಲಿ ಕೂಡ ಒತ್ತಾಯ ಮಾಡ್ತೀವಿ ಅದನ್ನು ಬಿಟ್ಟು ನೀವು ಅತ್ತೇನಾದ್ರೆ ಅಲ್ಲಿ ದಾವ ಹಾಕಿ ಇವತ್ತು ನೀರು ನೀರು ಕೇಳ್ತೀರಪ್ಪ ಅಂತಂದ್ರೆ ಇದು ನೀವು ನಮ್ಮ ರೈತ ವಿರೋಧಿ ಆಗಿರತಕ್ಕಂಥದ್ದು ಯಾವುದೇ ಕಾರಣಕ್ಕೂ ನಾವು ನೀರು ಕೊಡೋದಿಲ್ಲ ನೀವು ನೀರು ಕಿ ನೀರು ಕೇಳಬೇಡ್ರಿ ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಒಂದು ಹನಿ ನೀರು ಬಿಡಬಾರ್ದು ಕೂಡ ಒಂದು ಸಂದರ್ಭದಲ್ಲಿ ಒತ್ತಾಯ ಇದ್ದೀವಿ ಈಗ ನೀರು ಸರ್ ಇನ್ನು ನೀರು ಬಿಟ್ಟಿಲ್ಲ ಆ ತೆಲಂಗಾಣ ರಾಜ್ಯದ ಪತ್ರವನ್ನು ಆಧರಿಸಿ ಕೃಷ್ಣ ಭಾಗ್ಯ ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಆಲ್ಮಟ್ಟಿಯ ಚೀಫ್ ಇಂಜಿನಿಯರ್ ಅವರಿಗೆ ಆ ಪತ್ರ ಬರೆದು ಆಲ್ಮಟ್ಟಿ ಜಲಾಶಯದಲ್ಲಿ ಎಷ್ಟು ನೀರು ಅದಾವ ಅದರ ಸ್ಥಿತಿಗತಿ ಬಗ್ಗೆ ವರದಿ ಕೊಡ ಕೇಳಿದ್ದಾರೆ ಈಗಾಗಲೇ ಅವರು ವರದಿಯನ್ನು ಕೊಟ್ಟಿದ್ದಾರೆ ಇಲ್ಲಿ ನೀರಿನ ಒಂದು ಕೊರತೆ ಆಗ್ತಿಕೊಂಡು ಹೇಳಿದಾರೆ ಮತ್ತೆ ಇದರ ಅವರ ಒಂದು ವರದಿ ಪ್ರಕಾರ ನೀರು ಕಡಿಮೆ ಅದಾವ ಆ ಒಂದು ಆ ಒಂದು ವರದಿಯನ್ನು ಪರಿಗಣಿಸಿ ನೀವು ನೀರು ಯಾವುದೇ ಕಾರಣಕ್ಕೂ ಕೊಡಬಾರದು ಒಂದು ವೇಳೆ ನೀರು ಕೊಟ್ಟಿದ್ದೇ ಕರೆ ಆದ್ರೆ ನಾವು ಆಲ್ಮಟ್ಟಿ ಡ್ಯಾಮ್ ಮುಂದಿನ ಧರಣಿ ಮಾಡಬೇಕಾಗ್ತದ ನೀವು ಕದ್ದು ಮುಚ್ಚಿ ನೀರು ಬಿಟ್ರಪ್ಪ ಅಂತಂದ್ರೆ ಮುಂದಿನ ಒಂದು ಸಂಘರ್ಷಕ್ಕೆ ಎಡೆ ಮಾಡಿಕೊಟ್ಟಾಗ್ತದೆ ಸರ್ಕಾರ ಆ ಕಾರಣಕ್ಕಾಗಿ ಯಾವುದೇ ಪರಿಸ್ಥಿತಿ ಒಳಗೂ ನೀರು ಕೊಡಬಾರದು ತಿಳ್ಕೊಂಡ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಒತ್ತಾಯ ಪಡಿಸ್ತದೆ ಅರವಿಂದ್ ಕುಲಕರ್ಣಿ ಅಖಂಡ ಕರ್ನಾಟಕ ರಾಜ್ಯ ಕಾರ್ಯದರ್ಶಿ